ಬಸ್ ರೆಡಿ ಐತಿ ಬರ್ರಿ. ಬನ್ನಟ್ಟಿ ರಬಕವಿ ಜಮಖಂಡಿ ತೆರೆದಾಳ, ಐದು ರೂಪಾಯಿದಾಗ ತೆರೆದಾಳ, ಬೈಪಾಸ್ ತೆರೆದಾಳ.
ಏನು ಸಸ್ತ ಅದಾಳೆ ಆಕಿ, ಬರೀ ಐದು ರೂಪಾಯಿದಾಗ ತರ್ದಾಳ. ನೋಡಿ, ಅದು ಎಲ್ಲಿ ತರ್ದಾಳ, ಹೆಂಗ ತರ್ದಾಳ ತೋರ್ಸ್ಕಡಿ ಒಂದೀಟ.
ನಿನ್ನ ಹಿರಿದವಳ ಅದು ತೆರೆದಾಳ ಅಲ್ಲ, ಈ ಬನ್ನಟ್ಟಿ ಬಾಜು ತೆರೆದಾಳ.
ಯಾಕ? ಹ? ಯಪ್ಪ, ನನ್ನ ಮೂಡ ಹಾಳು ಮಾಡ್ದೆ ನೀನು.
ಈಗ
ಅದ ತರ್ದಾಳಲ್ಲಿ ತೇರ್ದಾಳ ಅಂದ ಮಗನ.
ಹ್ಮ್ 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 ಅದ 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 ನಂದು ಹೊಳ್ಳಿಲ್ಲ ನಾಲಿಗೆ.
ಇನ್ನು ಹೊಳ್ಳಿ ಏನು ನಿಂದ ಹೊಳ ಅನ್ನಕ್ಕೆ ನಾ ಇಲ್ಲಿ ಐದು ರೂಪಾಯಿ ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ.
ಮಗ ಇದ ಚಾನ್ಸ್ ಅನ್ನು ಮಗ ನೀನು.
ಐ ಮಲ್ಯ, ಎಲ್ಲದಿ ಮಲ್ಯ, ಎಲ್ಲದಿ ಮಲ್ಯ, ಎಲ್ಲದಿ ಮಲ್ಯ, ಎಲ್ಲದಿ ಮಲ್ಯ.
ನಾನ್ ನೀನು ಕೂಡಿಕೊಂಡು ಕುಂಡಾಡಿದ ಮರ್ತೇನ, ನಿಮ್ಮಪ್ಪನ ಕೈಯ ಸಿಕ್ಕೊಂಡು ಒಚ್ಕೊಂಡು ಮರ್ತೇನ.
ಟೀಚರ್ ಕುಂಬ್ರಾಣಿ.
ಬರೇ ಡೀಸೆಲ್ ಆಗಿರ್ತಾನ ಅವನು.
ಅದಿರ್ಲಿ ಬಿಡು ಮಲ್ಯ, ಇಡೀ ಕರ್ನಾಟಕ ನಿನ್ನ ಬಾಯಾಗ ಐತಿ, ನಿನ್ನ ಬಾಯಾಗ.
ಐಸ್ ಕ್ರೀಮ್ ತುರುಕುತ್ತೇನ? ತುರುಕು ತುರುಕು, ನಮಗೂ ತಂಡೆಗೆ ತಿಂಡಿ ಹೆಚ್ಚಾದಂಗೆ ಆಗೈತೆ. ನೀ ತುರುಕುದಂದ್ರೆ ಸೀದಾ ಬಾಯಾಗ ತುರುಕಬೇಕು ನೀ. ಆ ಕಡೆ ಈ ಕಡೆ ಹಚ್ಚಿದ ಜಿಪಿ ಜಿಪಿ ಆಗುತ್ತಾ?
ಹ್ಞೂ, ತುರುಕ ತುರುಕ್ ಸೀದಾ ನಡಬರ್ಕ ತುರುಕ. ಯಾಕಂದ್ರೆ ಈ ಮಗನ ಗಾಡಿ ಹೈವೇದ ಫುಲ್ ಸ್ಪೀಡ್ ಹೋಗಿರ್ತೈತೆ. ಕಚ್ಚಾ ರೋಡಿಗೆ ಅಂದ್ರೆ ಬಿತ್ತಂದ್ರ ಉರ್ರ್ ಕೂತಿರೋದು, ಉರ್ರ್ ಕೂತಿರೋದು. ಒಳಗಿದ್ದು ಪ್ಯಾಸೆಂಜರ್ ಗತಿ ಏನಂತಿನ.
ಗಾಟಾರ್ ನೀರ್ನ ಬಾಯಿ ತೊಳ್ಕೊ.
ಯಾಕ?
ನಮ್ಮ ಬಸ್ ಬಗ್ಗೆ ಹಂಗ ಮಾತಾಡಬೇಡ.
ಹ್ಮ್
ಒಂದು ಸಲ ನಮ್ಮ ಬಸ್ನ ಕುಂತು ನೋಡ್ಲಿ, ನಿನ್ನ ಹೊಟ್ಟೆಗೆ ನೀರು ಸತ ತೊಳ್ಕಂಗಿಲ್ಲ.
ಹ್ಮ್
ಅಷ್ಟು ಚಂದ ಹೋಗುತ್ತೆ ನಮ್ಮ ಐರಾವತ
ಬಾಳ ಮಾಡಿ ಒತ್ತು ಗಾಡಿ ಇರ್ಬೇಕಂತಾರ ಇದು.
ಬಸ್ಸಲ್ಲಿ.
ಹೆಂಗ ಮಗನ?
ಯವ್ವಾ, ನನಗ ಅರ್ಜೆಂಟ್ ಆಗೈತಿ.
ನಾ ಬಂದಲ್ಲ ಸುರ್ನ ನೋಡಕ್ಕೆ ಅರ್ಜೆಂಟ್ ಅದು ವಾಂತಿ ಬರಬೇಕು.
ಏಲಿ ಎದ್ರದ? ಏಯ್, ವಾಂತಿ ಗೀಂತಿ ಬಂದ್ರೆ ಇಲ್ಲೆಲ್ಲ ಮಾಡ್ಕೊಳಕ್ ಹೋಗ್ಬೇಡ, ಸ್ವಲ್ಪ ಸೈಡಿಗೆ ಹೋಗು.
ಯಾಕ?
ಯಾಕಂದ್ರೆ ನಮಗೆ ಮೊದಲ ಸ್ವಚ್ಛ ಭಾರತ.
ಹ್ಮ್ ಎಲ್ಲೈತಿ ನಿನ್ನ ಸ್ವಚ್ಛ ಭಾರತ?
ಇನ್ನ ಮಗಲು ಹೋಗು, ನೀ ರೋಡಿಗೆಲ್ಲ ಸ್ವಚ್ಛ ಸಿಗುತ್ತೆ ನಿನಗಲ್ಲಿ.
ಆಗಲ್ಲ.
ಹೌದು, ವಾಂತಿ ಬರಾಕತ್ತೈತಲ್ಲ, ಅದನ್ನ ತೆಳ್ಳಗ ಬರಾಕತ್ತೈತಿ, ಅದು ಗಟ್ಟಿ ಗಟ್ಟಿ ಬರಾಕತ್ತೈತಿ.
ಏ ಇಲ್ಲ, ಒಂದ್ ಕೆಲಸ ಮಾಡು, ನೀ ಒಂದು ತಾಟ್ನಾಗ ವಾಂತಿ ಮಾಡಿ ಈ ಮಗನ ಕೈ ಕೊಡು. ಈ ಮಗ ಅದನ್ನ ಫ್ರಿಜ್ನಾಗಿಟ್ಟು ಗಟ್ಟಿ ಮಾಡಿ ನಮ್ಮ ಬಸ್ನಾಗ ಬಂದು ಅಲಿಪ ಅಲಿಪ.
ಈ ಬಸ್ಸಿನಾಗ ಅವತ್ತ ಮಗ ಅವನು.
ಮತ್ತ ಅವನಿಗೆ ಯಾರು ಭೇಟಿ ಆಗ್ತಾರ ಅವನ ಹೇಳವ ಅವ.
ಹ್ಮ್
ಆಗಲ್ರೋ, ನನಗ ಅರ್ಜೆಂಟ್ ಆಗಾಕತ್ತೈತಿ.
ಅದೇನ್ ಅರ್ಜೆಂಟ್ ಆಗೈತಿ ಬಾಯಿ ಬಿಟ್ಟು ಹೇಳ. ಯಾಕಂದ್ರ ನಿನ್ನ ಮೊದ್ಲೇ ಗಿರಾಕಿ ನಾನ.
ಹ್ಮ್.
ಏ, ಕಾಯಿಪಲ್ಲೆ ತರಕ್ ಬಂದ ನಾನು.
ಅಪ್ಪ ಸುಂದರ, ಸ್ವಲ್ಪ ಕೌನ್ಸ್ ಬಿಟ್ಟು ಹೊರಗೆ ಬಾರ್ಲಿ.
ಹೌದಾ?
ನಂದು ಅಲ್ಲಿ ಕುಂತು ಇಲ್ಲಿ ಬಂದಿತ್ತು ಹಾರ್ಟು.
ಏನು?
ಹೆಣ್ಮಕ್ಳ ಬಂದು ಕುಂತದ ಹಾರ್ಟ್. ಓಯ್ ಮಂಗ್ಯಗಳ, ಇಬ್ರು ಸೇರಿ ನನ್ನ ಕಾಯಿ ಪಲ್ಲೆ ಬುಟ್ಟಿ ಕಾಯಿರಿ.
ಓ. ಆ? ಹ್ಮ್.
ನಾವು ಹೋಗಿ ಬರುತ್ತಾನ ಅದ್ರೊಳಗ ಒಂದ ಕಾಯಿಪಲ್ಯ ಕಡಿಮೆ ಆಗಿತ್ತು. ತಪ್ಪಡ ಮಾರುಂಗಿ ಸಾಲ ತಪ್ಪಡ ಮಾರುಂಗಿ ತಪ್ಪ ತಪ್ಪಡ ಮಾರುಂಗಿ. Kiss, kiss, kiss.
ಹೋದಳ್ಳಿ ಯಾಕೆ?
ಏ ಬರೋಬರ್ ಸುಮ್ಕೊಂಡ್ರಿ ಕುಂತ ನಾನು ನಿನ್ನ ಕೂಡ ಚಪ್ಪಲಿ ಬಿಡ್ತಾರ ಮಗನ.
ಯಾಕ ಯಾಕೆ ಬಡಿತಾರ?
ಆಕಿ ಬ್ಯಾರೆದಕ್ ಹೋಗ್ಯಾಳ.
ಎದ್ರ ಸಲುವಾಗಿ?
ಯವ್ವ
ಏಯ್ ಅಸಲಿಗೆ ಮಗ ಏನ್ ಸೊನ್ನೆ ಮಾಡ್ತಾರೆ ಗೊತ್ತಾಗಿಲ್ಲ ನೀನು.
ಯಾಕ ಯಾಕ
ಏಯ್ ಒಳ್ಳೆ ಹುಡುಗರು ಹೆಸರು ಕೆಡಿಸಿ ಅಂತ ನಾವು ಏನು?
ಯವ್ವ ನೀನು ನೋಡ್ಲಿ, ಆಕಿ ನನಗ್ ಸೊನ್ನೆ ಮಾಡುದು, ನಾನು ನಿನಗ್ ಸೊನ್ನೆ ಮಾಡ್ತೀನಿ ಮಗನ.
ಹ್ಞೂ ಬಿಡು, ಅದನ್ನ ಕೈ ಮಾಡಿ ತೋರಿಸ್ತಾರ ನಾವು ಅಂತ.
ಸೊನ್ನೆ ತಿಳ್ಕೊಳ್ಳೋ ಸೊನ್ನೆ ಗಿಡಿ ನನ್ನ ಮಗನ.
ಹ್ಮ್ ಆಯ್ತು ಬಿಡು, ಹೋಗ್ಯಾಳ.
ಹಾ ಹೋಗ್ಯಾಳ ಆಕಿ.
ಹ್ಮ್ ಅದು ಒಂದ್ ನೋಡು,
ತಡಿಲೇ ಈಗ ಹೋಗ್ಯಾಳ ಆಕಿ.
ನಾ ಯಾಕೆ ಹೇಳಕ್ ಕುಂತೀನಿ, ಆಕೆ ಹೋದಕ್ಕೆ ಯಾವಾಗ ಬರ್ತಾಳೋ ಏನ.
ಯಾಕ? ಹಾ ಹಾ
ಅದಕ್ಕೆ ಇವತ್ತು ನನ್ನ ಪ್ರೀತಿ ವಿಚಾರ ಆಕಿ ಎಲ್ಲ ತಿಳಿಸಿ.
ಎರಡು ವರ್ಷ ಬಿಟ್ಟು ಬನ್ನಿ ಹೋಗು, ಇಲ್ಲ ಮುಂದಿನ ಜಾತ್ರೆ ಬಾ ಕೊಪ್ಪಳಕ್ಕೆ ಹೋಗು.
ಎರಡು ವರ್ಷಕ್ಕೊಮ್ಮೆ ಅಲ್ಲಿ ತನಕ ಇಲ್ಲ.
ಅವಾಗ ಅವಳು ಎಲ್ಲ
ಆಯ್ತು ಬಿಡು, ಅದು ಒಂದ್ ನೋಡು.
ನಾ ಏನು ನೋಡಕ್ ಹೋಗ್ಬೇಕು, ಆಕಿ ನಮ್ ಚಪ್ಪಲಿ ಬಿಡಿಬೇಕು, ಯಾಕೆ ಬೇಕು ಹಣ ಇದು ನಮಗ?
ನಾ ಯಾಕೆ ಹೇಳಕ್ ಕುಂತೀನಿ, ಕಾಲ್ಮಾನ ಬಹಳ ಸೂಕ್ಷ್ಮ ಐತಿ, ಎಲ್ಲಿ ಬೇಕಲ್ಲಿ ಗ್ಯಾಂಗ್ ರೇಪ್ ಆಗೋದು.
ಯಾಕ ಹಂಗ? ಯಾಕೆ ನೀ ಇದ್ದ ಬಸ್ನ್ಯಾಗ ಆಗಂಗಿಲ್ಲ ನಾವು? ಅಲ್ಲಿ ಯಾಕೆ ಇದ ಮಗನ ಕಣ್ಣಾಗ ರೇಪ್ ಮಾಡೋದ್ ನೋಡಕತ್ತಾನ, ಗ್ಯಾಂಗ್ ರೇಪ್ ಹಾಕಾವಂತ ಸುಮ್ಮನೆ ವಿಕೃತ ಕಾವಿ ಉಮೇಶ್ ರೆಡ್ಡಿ ನನ್ನ ಮಗನ. ಕಟಿಂಗ್ ಸೇಮ್ ಹಂಗ ಹಂಗೈತಿ ನೋಡು.
ಆಯ್ತಾಳ, ಅದು ಒಂದ್ ನೋಡು.
ನಿಮ್ಮ ನಾಳೆ ತಾನೇ ಬರ್ತಾವ ಸುಮ್ಮನೆ ಮಗನ ಮಗನ ಎಲ್ಲಿ ಗಂಟಿ ಬಿದ್ದಿದೆ? ಏ ದರಿದ್ರ ನನ್ನ ಮಗನ. ಅಲ್ವಾ ನೀ ಚಪ್ಪಲಿ ಬಡಿಸ್ಕೊಂಡ ನಾನು ಚಪ್ಪಲಿ ಬಡಿಸ್ತೇವ ಮಗನ.
ನೀನು ಅದನ್ನ ಕೇಳಿ.
ಸುಮ್ಮನೆ ನಿಮ್ಮ ನಾನು ಅದೇ ಕೇಳ್ತೀನಿ ಮಗನ ಮಗನ.
ಏ ಏನದ?
ಏನಿಲ್ಲ, ಟಮಾಟ ನಾಯಿ ಗಿರಾಕಿ ಬಂದಿದ್ವಾ, ಹಾಗೆ ಒಂದು ಕೇಳಿ ಕಳ್ಸಿದ್ದೇವ.
ಹಾ,
ಹ್ಮ್ ಟಮಾಟಿ ಬುಡುಕದವು, ಮ್ಯಾಗ ಕೊತ್ತಂಬರಿ ಐತಿ, ಕೊತ್ತಂಬರಿ ಸಾರಿಸಿ ಕೊತ್ತಂಬರಿ.
ಕೊತ್ತಂಬರಿ ಸಾಯ್ಬಿಡು ಸುಮ್ಮನೆ ಅಲ್ಲ ಚಪ್ಪಲಿ ಬಿಡ್ತಾಳೆ ನಮ್ಗೆ.
ಸ್ವಲ್ಪ ಎತ್ರಿ.
ಹಾ
ಏನ ಆಫರ್ ಕೊಡ್ತಾಳೆ ಆಕಿ ನನಗ, ಎಲ್ಲ ಆಫರ್ ನನಗ ಕೊಡ್ತಾಳೆ ನೋಡ್ರಿ.
ನೀ ರಾತ್ರಿ ಎಣ್ಣೆ ಹಚ್ಕೊಂಡು ಡಬ್ ಮಕ್ಕೋತಿ ಅಲ್ಲೇ?
ದೋಸ್ತ, ಅದ್ ಹೆಂಗರ ಮಕ್ಕಳಲೆಕ್ಕ ಎತ್ತಲಿಲ್ಲ ಅಂದ್ರೆ ಗಂಡಸರ ಛಾತಿಗೆ ಅವಮಾನ.
ಹಾ ಹೌದು ದೋಸ್ತ.
ನೀ ಲೆಫ್ಟು ನಾ ರೈಟ್.
One two three four. ಏ ಏನ್ ಮಾಡೋದು?
ನೀನಂತ ಹೇಳ್ತಂತ ನೀ ಎತ್ತಾಕತ್ತಿದ್ದೆ, ಅವ್ನು ತೂರಾಕತ್ತಿದ್ದ.
ಏ ಹೂವೇಕನ ಮಕ್ಕಳೇ, ನಾ ಎತ್ತಂದಿದ್ದು ಕಾಯಿಪಲ್ಲೆ ಬುಟ್ಟಿನ.
ಅವ್ವ, ಆ ಬುಟ್ಟಿ ನಾ ಎತ್ತಬೇಕಾ?
ಯಾಕ
ಸ್ವರ್ಗಿದ್ರ
ನಂಗ ಎತ್ತಿದ್ರ ದಪ್ಪ ಆಗ್ತಿದ್ಯನ?
ಹೆಂಗೆ ಹೆಂಗ ಮಾಡಿ ಹೆಂಗ್
ಎತ್ತಿದ್ರಾಗ ಪ್ಯಾರಾಶೂಟ್ ಎತ್ತಿದಂಗ ಹಾಕಿದ್ ದೋಸ್ತ. ಮೀನಿಂಗ್ ಮೀನಿಂಗ್ ತಾನೇ ಮೀನಿಂಗ್ ಬರಾಕತ್ತಾವ ಈಗ.
ಆ, ನಿಮ್ಮ ನಿಮ್ ಜೋಡಿ ನಿಂತ ಬಂದ್ರೆ ವ್ಯಾಪಾರ ಆಗಂಗಿಲ್ಲ.
ಏ ನಡೆ ಕಡಿ. ಪ್ರಪಂಚನೇ ಒಂದು ರೌಂಡ್ ಹಾಕಿದರೆ ಇಂಥ ಚೆಲುವ ಸಿಗಕ್ಕಿಲ್ಲ. ಇವನ ಅಂದ ವರ್ಣಿಸೋಕೆ ಒಂದು ಜನ್ಮ ಸಾಲಕ್ಕಿಲ್ಲ. ಶಾನೆ ಟಾಪ ಗೌರೆ ನಮ್ಮ ಹುಡುಗ, ಶಾನೆ ಟಾಪ ಗೌರೆ.
ಶಾಲೆ ಟಾಪ್ ಮಗೌಳೆ ನಮ್ಮ ಹುಡುಗಿ, ಶಾಲೆ ಟಾಪ್ ಮಗೌಳೆ.
ಶಾನೆ ಪಾಟಗೌಳಿ ನಮ್ಮ ಹುಡುಗಿ, ಶಾನೆ ಓಲ್ಡ್ ಚೇಂಜ್ ಐತ್ಲೆ ನಮ್ಮ ಹುಡುಗಿ, ಓಲ್ಡ್ ಚೇಂಜ್ ಐತ್ಲೆ.
ಇದೇನು? ಗಂಡಸರು ಇವಳನ್ನು ಮುಟ್ಟಬಾರದು. ಯಾಕ ಜಳಕ ಮಾಡಿಲ್ಲ ನೀ?
ಅಂತ ಇತ್ತನ ಮೂರ್ ತಿಂಗಳು ಇಲ್ಲೇ ನಿದ್ದೆ ಮಾಡಿ ಮಗಳ.
ಮತ್ತೆ ಹಿಂಗ್ಯಾಕ್ ಬರ್ಬೇಕ?
ನಮ್ಮಪ್ಪ ಬರ್ಲಾಕನ ಸೇಫ್ಟಿಗೆ.
ಹ, ನಿನ್ನ ಸೇಫ್ಟಿಗೆ.
ಅಲ್ಲ, ನಿಮ್ ಸೇಫ್ಟಿಗೆ.
ನಮಗೇನಾಗೈತಿ ಸೇಫ್ಟಿಗೆ?
ತೌಸಂಡ್ ವ್ಯಾಟಿನ ಕರೆಂಟ್ ಮುಟ್ತೀವಿ ನಾವ. ಹೋಗಿ ಹೋಗಿ ಅರವತ್ತು ಕ್ಯಾಂಡಲ್ ಬಲ್ಬ್ ಮುಟ್ಟಲ್ಲ ನಾವು.
ಊರಾಗೆಲ್ಲ ಕರೆಂಟ್ ಸಪ್ಲೈ ಆಗುದು ನಂದ.
ಅದಕ್ಕ ಮುಂಜಾನೆ ಹೋದ್ರ ಸಂಜೆಕ ಬರ್ತಾವ ಅವು.
ಯಾಕೆ?
ಯಾಕ ಹಾರಾಡ್ತಿರೋ ಅಡ್ಡ ಕಸ್ಬಿ ನನ್ನ ಮಕ್ಕಳೇ? ನೋಡ್ರಿ, ನಮ್ಮಪ್ಪ ಕುಸ್ತಿ ಪೈಲ್ವಾನ್ ಪೈಲ್ವಾನ್ ಇದ್ದಂಗ ನನ್ನ ಮಗ ಗೂಗೆ.
ಆಮ್ಯಾಗನ ಸುದ್ದಿ ನನ್ನ ಮುಂದೆ ಹೇಳ್ತಿ ಲೇ? ಇವ್ರಪ್ಪ ನನ್ಲೆ ಬಾ ಅಂದ್ರೆ ಬಾಳ ಚಂದ ಬರ್ತಾನ್ಲೆ ಅವ.
ಹ್ಮ್. ಹೆಂಗ್ ಬರ್ತಾನೆ ಅವ?
ಹೆಂಗ?
ಬಂದೆ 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 ಬಂದೆ.
ಆ ಮನ್ಮಥನ ಮಗಳು ಅಲ್ಲಿಗೆ.
ಹ್ಮ್, ಮೊನ್ನೆ ಹೇಳ್ತಿರ್ಲಿ, ನಮ್ಮ ಬಸ್ಸಿನಾಗ ಬಂದಾಗ ನಾಲ್ಕು ಮಂದಿ ಹೆಣ್ಮಕ್ಳ ನಟ್ಟು ಮೆಟ್ಲೆ ನಟ್ಟು ಮೆಟ್ಲೆ ಹೊಡೆದಾರ ನೋಡಿ.
ನಮ್ಮಪ್ಪಗೆ ಯಾಕೆ ಹೊಡಿತಾರ?
ಅಂತ ಹಲ್ಕಗಿರಿ ಮಾಡಿದ್ದ.
ಅಂತದ ಏನ್ ಮಾಡ್ಯಾನ?
ಬಸ್ನಾಗ ಬಂದು ಸುಮ್ಮನೆ ಇರ್ಬೇಕಿಲ್ಲ. ಲೇಡಿ ಕಂಡಕ್ಟರ್ ಕಡೆ ಟಿಕೆಟ್ ತಗೊಂಡಣ. ಆಕೆ ಏನಂದಾಳ? ಚಿಲ್ಲರ್ ಆಮೇಲೆ ಇಸ್ಕೋ ಅಪ್ಪಾಜಿ ಅಂದಾಳ. ಅಪ್ಪಾಜಿ ಅನ್ನ ನನ್ನ ಮಗಂಗೆ ಇವ್ನು ಎಲ್ಲಿ ಉಳ್ದತ್ತ ಏನ್ ಸಂಕಟ ಬಿದ್ದಿರ್ತ ಗೊತ್ತಿಲ್ಲ. ವಾಪಸ್ ಚಿಲ್ಲರ ಕೇಳೋದು ಹೆಂಗ್ ಸೊನ್ನೆ ಮಾಡ್ಯಾನ ಗೊತ್ತಾನ?
ಹೆಂಗ?
ಏನು ಕಾಲು ಬರ್ರಿ.
ಸಿಟ್ಟು ಬರ್ತಿಲ್ಲ ನಿನಗ ಈ ನಮನಿ ಸಿಟ್ಟು ಬಂದಿರ್ಬೇಕಾದ ನಮ್ಮ ಲೇಡಿ ಕಂಡಕ್ಟರ್ಗೆ ಯಾವ ನಮನಿ ಬಂದಿರ್ಬೇಕು?
ಓ ಸರಕವ, ಹೆಂಗ್ ಮಾಡಿದ್ರಪ್ಪ? ಯಾಕ?
ನನಗೆ ಬರೀ ಸೊನ್ನೆ ಮಗ, ನಿನಗೆ ಹರಿಯ ಮಟ್ಟ ಹೊಡಿತಾಳೆ.
ಹಾ, ಯಾಕೆ ಮೊದ್ಲು ಹಿಂಗದ ಅಲ್ಲೇ?
ಏ ಮೊದ್ಲಿಂದ ಹಿಂಗಿದ್ದಿದ್ದಿಲ್ಲ ಮರ, ಇತ್ತಿತ್ತಾಗ ಬೋರ್ಡ್ ಹಾಕೊಂಡ್ ಕಲ್ತಾಳಕಿ. ದೋಸ್ತ, ಅದೇನ್ ಹಾಕಿತ್ ಒಂದ್ಸಲ ಆಗೇ ನೀ ಆಕಿನ ಮುಟ್ಟು, ನಾ ಹಿಂದಿರ್ತೀನಿ.
ಹಾ ಹಾ ಹಾ. ನಿಮ್ಮ ನೀ ಯಾವಾಗ ಮುಂದದಿ? ಆಯಾ ಬರೀ ಹಿಂದದಿ ಮಗನ ನೀ.
ಲೇ ಮುಟ್ಟಲೆ ಆಕೆ.
ಹಾ, ನಾ ಮುಟ್ಟಬೇಕು, ಆಕಿ ನಮ್ ಚಪ್ಪಲಿ ಬಿಡ್ಬೇಕು, ಯಾಕೆ ಬೇಕು?
ಏ ಅದೇನಾಗ್ತದಿಲ್ಲ, ಮುಟ್ಟಲೆ.
ಏ, ಅವಲ್ಪ, ಅವಲ್ಪ.
ಏ ಬ್ಯಾಡ, ನನ್ನ ಮುಟ್ಟಬೇಡ್ರಿ, ನನ್ನ ಮಾತು ಕೇಳ್ರಿ.
ನಾಯಿ ಮುಂದೆ ಲೆಗ್ ಪೀಸ್ ಇಟ್ಟು ತಿನ್ಬೇಡ ತಿನ್ಬೇಡ ಅಂದ್ರೆ ನೀನು ಬಿಡುತ್ತಾ?
ಏ, ಅದ ಕಚ್ಚೆ ಕಚ್ಚೆ ತಿಂತೈತೆ.
ಹೌದಾ?
ಹಾ.
ಯಾಕ ಇವತ್ತು ನಿಮ್ಮದು ತುಂಬೆ ಬಂದದ ಮಕ್ಕಳೇ? ನಿಮ್ ನೋಡಿ ಹೆಂಗದ, ಒಬ್ಬ ಛತ್ರಿ ಒಬ್ಬ ಖತ್ರಿ. ಇವ್ರ ಜೋಡಿ ನಿಂತ್ರ ನಾನು ವ್ಯಾಪಾರ ಆಗಲ್ಲ ಖಾತ್ರಿ.
ಬಾರ.
ಬರ್ರ ನನ್ನ ಸುಭದ್ರೆ.